ಕನಕಪುರ ಎಂಬ ಊರಿನಲ್ಲಿ ಒಬ್ಬ ರೈತನು ತನ್ನ ಹೆಂಡತಿಯೊಂದಿಗೆ ವಾಸವಾಗಿದ್ದನು. ಆ ಊರಿನಲ್ಲಿ ಅವನಿಗೆ ಸ್ವಲ್ಪ ಜಮೀನಿತ್ತು. ಆ ಜಮೀನಿನಿಂದ ಅವನ ಹಾಗೂ ಅವನ ಹೆಂಡತಿಯ ಉದರ ಪೋಷಣೆಯಾಗುತ್ತಿತ್ತು. ಆದರೆ ರೈತ ಅದರಿಂದ ಸಂತುಷ್ಟನಾಗಿರಲಿಲ್ಲ. ಆತನಿಗೆ ಇತರರಂತೆ ಧನಕನಕಾದಿಗಳನ್ನು ಹೊಂದಬೇಕೆಂಬ ಇಚ್ಛೆಯಿತ್ತು. ಇದರಿಂದಾಗಿ ರೈತನು ಯಾವಾಗಲೂ ದುಃಖಿತನಾಗಿರುತ್ತಿದ್ದನು. ಒಂದು ದಿನ ರೈತನು ತನ್ನ ಹೊಲವನ್ನು ಉತ್ತು ಮನೆಗೆ ಬರುತ್ತಿದ್ದನು. ಬಿಸಿಲು ವಿಪರೀತ ಪ್ರಖರವಾಗಿತ್ತು. ರೈತನಿಗೆ ತುಂಬ ದಣಿವಾಗಿತ್ತು. ತನ್ನ ದಣಿವನ್ನು ನೀಗಿಸಿಕೊಳ್ಳುವುದಕ್ಕೋಸ್ಕರ ಒಂದು ದೊಡ್ಡ ಆಲದ ಮರದ ಕೆಳಗೆ ತೆರಳಿದ. ಮರದ ಕೆಳಗೆ ಕುಳಿತ ರೈತನಿಗೆ ಗಾಢವಾದ ನಿದ್ರೆ ಆವರಿಸಿತ್ತು. ದಣಿವಾಗಿದ್ದ ಕಾರಣ ಸಂಜೆವರೆಗೂ ಮಲಗಿಯೇ ಬಿಟ್ಟಿದ್ದನು. ಆತನಿಗೆ ಸಂಜೆಯ ವೇಳೆ ಎಚ್ಚರವಾಗಿ ಬೇಗ ಬೇಗ ಕಣ್ಣುಜ್ಜಿಕೊಂಡು ಮನೆಯ ಕಡೆಗೆ ತೆರಳತೊಡಗಿದನು. ಆಗ ರೈತನಿಗೆ ಒಂದು ಧ್ವನಿ ಕೇಳಿಸಿತು, ನಿನಗೆ ಸಂಪತ್ತು ಬೇಕೇ? ರೈತನು ಸುತ್ತಲೂ ನೋಡತೊಡಗಿದ. ಆದರೆ ಯಾರೂ ಕಾಣಿಸಲಿಲ್ಲ. ರೈತನು ತುಂಬ ಹೆದರಿಕೊಂಡ. ಮತ್ತದೇ ಧ್ವನಿ ಕೇಳಿಸಿತು, ಸಂಪತ್ತು ಬೇಕೇ ನಿನಗೆ? ಆದರೆ ರೈತ ಈ ಬಾರಿ ಹೆದರಲಿಲ್ಲ. ದೇವರು ನನ್ನ ಸಂಕಷ್ಟವನ್ನು ನೋಡಿ ಏನಾದರೂ ಸಹಾಯ ಮಾಡಬಹುದು ಎಂದು ಭಾವಿಸತೊಡಗಿದ. ಆಗ ರೈತನು ತನ್ನ ಧೈರ್ಯವೆಲ್ಲವನ್ನೂ ಒಟ್ಟುಗೂಡಿಸಿ, ಹಾ ಬೇಕು ನನಗೆ ಸಂಪತ್ತು ಬೇಕು, ಧನಕನಕಾದಿಗಳು ಬೇಕು ಎಂದ. ಆಗ ಆ ಧ್ವನಿ ಹೇಳಿತು, ನೀನು ಈಗ ಮನೆಗೆ ಹೋಗು. ಅಲ್ಲಿ ಬಂಗಾರದ ನಾಣ್ಯಗಳಿಂದ ತುಂಬಿದಂತಹ ಏಳು ಮಡಕೆಗಳು ನಿನಗಾಗಿ ಕಾದಿವೆ. ರೈತನು ಲಗುಬಗೆಯಿಂದ ಮನೆಗೆ ಹೋದ. ಅಲ್ಲಿ ನಿಜವಾಗಿಯೂ ಏಳು ಮಡಕೆಗಳು ಆತನಿಗಾಗಿ ಕಾದಿದ್ದವು. ರೈತನು ಹೆಂಡತಿಯನ್ನು ಕರೆದು ಮಡಕೆಗಳನ್ನು ತೋರಿಸುತ್ತಾ, ನೋಡು, ದೇವರು ನಮ್ಮ ಇಚ್ಛೆಯನ್ನು ಆಲಿಸಿಕೊಂಡು ನಮಗೆ ವರವನ್ನು ನೀಡಿದ್ದಾನೆ. ಉತ್ಸಾಹದ ಭರದಲ್ಲಿ ರೈತ ಏಳೂ ಮಡಕೆಯ ಮುಚ್ಚಳಗಳನ್ನು ತೆಗೆದು ನೋಡತೊಡಗಿದ. ಆರೂ ಮಡಕೆಗಳು ಚಿನ್ನದ ನಾಣ್ಯದಿಂದ ತುಂಬಿತ್ತು. ಆದರೆ ಏಳನೇ ಮಡಕೆ ಅರ್ಧ ಚಿನ್ನದ ನಾಣ್ಯಗಳಿಂದ ತುಂಬಿತ್ತು. ಈಗ ರೈತನ ಬಳಿ ಇಡೀ ಜೀವಮಾನ ಸುಖವಾಗಿರುವಷ್ಟು ಸಂಪತ್ತಿತ್ತು. ಆದರೂ ರೈತನು ಸಂತುಷ್ಟನಾಗಲಿಲ್ಲ. ಇನ್ನೊಂದು ಮಡಕೆ ಅರ್ಧ ತುಂಬಿದೆಯಲ್ಲ ಎಂದು. ಹಾಗೂ ಅದನ್ನು ಪೂರ್ತಿ ಮಾಡುವುದು ಹೇಗೆ ಎಂಬ ಚಿಂತೆಗೆ ಸಹ ಒಳಗಾಗುತ್ತಾನೆ. ಹೇಗಾದರೂ ಮಾಡಿಯೇ ಸರಿ ಅರ್ಧ ತುಂಬಿರುವ ಏಳನೇ ಚಿನ್ನದ ಮಡಕೆಯನ್ನು ಪೂರ್ತಿಯಾಗಿ ತುಂಬಿ ಮಾಡಬೇಕೆಂದು ನಿರ್ಧರಿಸಿಕೊಂಡನು. ಗಂಡ ಹೆಂಡತಿ ಇಬ್ಬರೂ ಹಗಲಿರುಳು ದುಡಿದು ತಮ್ಮ ಜೀವನಕ್ಕೆ ಅದನ್ನು ಬಳಸಿಕೊಳ್ಳದೆ ಬಂದಂತಹ ಹಣದಿಂದ ಚಿನ್ನದ ನಾಣ್ಯಗಳನ್ನು ಖರೀದಿಸಿ ಮಡಕೆಗೆ ಸುರಿಯತೊಡಗಿದರು.
ಆ ಪ್ರಯತ್ನದಲ್ಲಿಯೇ ಹಲವು ವರ್ಷಗಳು ಕಳೆದೇ ಹೋದವು. ಅರ್ಧ ಜೀವಮಾನವನ್ನೇ ಹೀಗೆ ಕಳೆದು ಬಿಟ್ಟರು. ಆದರೂ ಸಹ ಆ ಮಡಕೆಯು ತುಂಬಲೇ ಇಲ್ಲ. ಹೀಗೆ ಒಂದು ದಿನ ಒಬ್ಬ ಸಾಧು ರೈತನ ಮನೆಗೆ ಬಂದ. ರೈತ ದಂಪತಿಗಳು ಚಿಂತಿತರಾಗಿರುವುದನ್ನು ಕಂಡು ಸಾಧುವು, ಏಕೆ ಏಳನೇ ಮಡಕೆ ಇನ್ನೂ ತುಂಬಲಿಲ್ಲವೇ ಎಂದು ಪ್ರಶ್ನಿಸಿದನು. ಅವನ ಮಾತನ್ನು ಕೇಳಿದ ರೈತ ದಂಪತಿಗೆ ಆಶ್ಚರ್ಯವಾಗತೊಡಗಿತು. ಈ ವಿಷಯ ಸಾಧುವಿಗೆ ಹೇಗೆ ತಿಳಿಯಿತು ಎಂದು ಯೋಚಿಸತೊಡಗಿದರು. ಅವರ ಮನಸ್ಸಿನ ಇಂಗಿತವನ್ನು ಅರಿತಂತಹ ಸಾಧು ಹೀಗೆ ಹೇಳುತ್ತಾನೆ. ನನಗೆ ಈ ವಿಷಯ ಹೇಗೆ ತಿಳಿದಿರಬಹುದು ಎಂದು ನೀವು ಯೋಚಿಸುತ್ತಿರುವಿರಲ್ಲವೇ? ಆ ಮಡಕೆಗಳನ್ನು ನಿಮಗೆ ನೀಡಿದವನು ನಾನೇ. ಆದರೆ ಏಳನೇ ಮಡಕೆ ಇದೆಯಲ್ಲ, ಅದು ಆಸೆಯ ಮಡಕೆ. ಮಾನವನ ಆಸೆಗೆ ಕೊನೆಯೆಂಬುದೇ ಇಲ್ಲ. ಹೀಗಾಗಿ ಆ ಏಳನೆಯ ಮಡಕೆಯು ಎಂದಿಗೂ ತುಂಬುವುದೇ ಇಲ್ಲ. ನೀವು ನಿಮಗೆ ದೊರೆತ ಸಂಪತ್ತಿನಿಂದ ಸುಖವಾಗಿರುವುದನ್ನು ಬಿಟ್ಟು ಏಳನೇ ಮಡಕೆಯನ್ನು ತುಂಬಿಸಲು ಹೋಗಿ ನಿಮ್ಮ ಜೀವನದ ಅರ್ಧವನ್ನೇ ಕಳೆದು ಬಿಟ್ಟಿರಿ. ಆಸೆ ಎಂಬುದು ಮನುಷ್ಯನ ವ್ಯಾಕುಲವನ್ನು ಕೆಡಿಸಿ ವೃಥಾ ನೆಮ್ಮದಿಯನ್ನು ಹಾಳು ಮಾಡಿಬಿಡುತ್ತದೆ. ತನ್ನ ಆಸೆ ಪೂರ್ಣವಾಗದೆ ಮಾನವ ಈ ಲೋಕವನ್ನು ತ್ಯಜಿಸುತ್ತಾನೆ. ಆದ್ದರಿಂದ ನಾವು ನೆಮ್ಮದಿಯಾಗಿ ಜೀವಿಸಲು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಯಸಬೇಕು ಎಂದು ಹೇಳಿ ಸಾಧು ಅಲ್ಲಿಂದ ಮುಂದೆ ಹೊರಟ. ಸಾಧುವು ಹೊರಟ ಕೂಡಲೇ ಆ ಏಳೂ ಮಡಕೆಗಳು ಮಾಯವಾದವು. ಆಗ ರೈತ ದಂಪತಿಗಳು ತಾವು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟುಕೊಂಡರು. ಏಳನೇ ಮಡಕೆಯನ್ನು ತುಂಬಿಸಲು ನಾವು ಖರ್ಚು ಮಾಡಿದಷ್ಟು ಸಮಯವನ್ನು ದೈವ ಕೃಪೆಯನ್ನು ಪಡೆಯಲು ವ್ಯಯಿಸಿದ್ದರೆ ನಮ್ಮ ಜೀವನ ಪಾವನವಾಗುತ್ತಿತ್ತು ಎಂದು ಅವರಿಗೆ ಅನ್ನಿಸತೊಡಗಿತು. ಈ ಕಥೆಯ ನೀತಿ ಏನೆಂದರೆ, ರೈತ ದಂಪತಿಗಳಂತೆ ನೀವು ಸಹ ನಿಮ್ಮ ಜೀವನವನ್ನು ಕೇವಲ ಹಣ ಗಳಿಸುವುದಕ್ಕೆ ಹಾಗೂ ಕುಟುಂಬದ ಅವಶ್ಯಕತೆಗಳನ್ನು ಪೂರೈಸುವುದಕ್ಕೆ ಕಳೆಯಬೇಡಿ. ಭಗವಂತನ ಕೃಪೆಗಾಗಿಯೂ ಸಹ ಸ್ವಲ್ಪ ಸಮಯವನ್ನು ನೀಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.